ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಂದ್ಬಿಟ್ಟು ಬಾಳೆಹಣ್ಣಿನಿಂದ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದೀರಾ ಅಥವಾ ಇಷ್ಟಪಡಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರ ಜೊತೆ ನೀವು ದೇಹ ಸಂಪರ್ಕ ಮಾಡ್ಕೋಬೇಕು, ಅವ್ರನ್ನ ನೀವು ವಶೀಕರಣ ಆಕರ್ಷಣೆ ಮಾಡಿಕೊಂಡು ನಿಮ್ಮ ಹತ್ರ ಇಟ್ಕೋಬೇಕಂತ ಅಂದ್ಕೊಂಡಿದ್ರೆ, ಆದರೆ ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾಯಿಲ್ಲ, ಏನು ಮಾಡಬೇಕು ಗುರುಗಳೇ ಅಂತ ಅಂದ್ಕೊಂಡಿದ್ರೆ ಈ ಒಂದು ತಂತ್ರವನ್ನು ಮಾಡಿ. ಏನಿಲ್ಲ ವೀಕ್ಷಕರೇ, ಬಾಳೆಹಣ್ಣಿನ ಮೇಲೆ ಈ ಒಂದು ಮಂತ್ರ ಮತ್ತು ಅವರ ಹೆಸರನ್ನು ಬರೆದ್ಬಿಟ್ಟು ನೀವು ಈ ಒಂದು ಬಾಳೆಹಣ್ಣನ್ನು ನೀವು ಏನು ಮಾಡಬೇಕಂದ್ರೆ ಒಂದು ಮಂತ್ರ ಪಠಣೆ ಮಾಡಿಬಿಡಬೇಕಾಗುತ್ತೆ. ಹೌದು, ಹೇಳ್ತೇನೆ ವೀಕ್ಷಕರೇ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣ, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಸಹ ನಾವು ನಿಮಗೆ 2 ದಿನದಲ್ಲಿ ಪರಿಹಾರ ಮಾಡಿ ಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಬಿಟ್ಟು ಒಂದು ಬಾಳೆಹಣ್ಣನ್ನು ತಗೊಂಡು ವೀಕ್ಷಕರೇ ಈ ಒಂದು ಮಂತ್ರವನ್ನು ಬರೀಬೇಕಾಗ್ತದೆ. ಆ ಮಂತ್ರ ಬಂದುಬಿಟ್ಟು ಓಂ ಕ್ಲೀಂ ರೀಂ ಕ್ಲೀಂ ರೀಂ ಪಟ್ ಸ್ವಾಹ. ನಿಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಈ ಒಂದು ಮಂತ್ರವನ್ನು ಬರೆದ್ಬಿಟ್ಟು ಹಿಂದ್ಭಾಗದಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಬರೆದ್ಬಿಟ್ಟು ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡಿ, ಸರಿನಾ? ಪಠನೆ ಮಾಡಿದ ನಂತರ ನೀವು ಏನು ಮಾಡಬೇಕಂದ್ರೆ ನಿಮ್ಮ ದೇವರ ಮನೆಯಲ್ಲಿ ಇದನ್ನು ನೀವು 12 ದಿನ ಇಡಬೇಕಾಗ್ತದೆ. ಹೌದು, 12 ದಿನ ಇಟ್ಟ ನಂತರ ನೀವು ನೋಡಿ ವೀಕ್ಷಕರೇ, ಅವರಾಗೆ ಅವರು ನಿಮ್ಮ ಹತ್ರ ಬರಲಿಲ್ಲ ಅಂದರೆ ಅವಾಗ ಹೇಳಿ, ಹೌದು, ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ ನೋಡಿ. 12 ದಿನ ಇಲ್ಲಾಂದರೆ 15 ದಿನ ಇಟ್ಟುಬಿಟ್ಟು ನೋಡಿ ನೀವು, ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ಅರ್ಥ ಆಯ್ತಾ? ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ಧನ್ಯವಾದಗಳು.